S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಶಾರದಾ ಮಹಿಳಾ ಪದವಿ ಮಹಾವಿದ್ಯಾಲಯದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಒಳ ಮೀಸಲಾತಿ ಜಾರಿಗಾಗಿ ಬೃಹತ್ ಪಾದಯಾತ್ರೆ, ಸಿಂಧನೂರು ಯುವಕರು ಭಾಗಿ. ತಾಲೂಕು ಪಂಚಾಯಿತಿ ಇಒ ಮೇಲೆ ಹಲ್ಲೆ ಖಂಡಿಸಿ ಪಿಡಿಒಗಳಿಂದ ಸಿಂಧನೂರು ಇಒಗೆ ಮನವಿ. ಅಗಲಿದ ಹಮಾಲಿ ಮುಖಂಡ ಶಂಕರಪ್ಪ ಅವರಿಗೆ ಸಿಐಟಿಯು ಸಂಘಟನೆಯಿಂದ ಶ್ರದ್ಧಾಂಜಲಿ ಸಭೆ. ಮಾರ್ಚ್ 16ರಂದು ರಾಯಚೂರು, ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳ ಪಕ್ಷ ಮತ್ತು ಸಂಘಟನೆ ಮುಖಂಡರ ಸಭೆ. ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ SINDHANUR ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ ಡಿಎಂಎಲ್ಟಿ, ಡಿಎಚ್ಐ ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, GNM, Paramedical, DMLT ಹಾಗೂ ಡಿಎಚ್ಐ ಕಾಲೇಜ್, ಸಿಂಧನೂರು. ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number 8197143588, 8904242655, 9036731385.
ವಾರ್ತೆಗಳ ವಿವರ. ಇಂದು ಶಾರದಾ ಮಹಿಳಾ ಪದವಿ ಮಹಾವಿದ್ಯಾಲಯದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ ಸಿಂಧನೂರು, ತಾಲೂಕಾ ನ್ಯಾಯವಾದಿಗಳ ಸಂಘ ಸಿಂಧನೂರು ಮತ್ತು ಶಾರದಾ ಮಹಿಳಾ ಪದವಿ ಮಹಾವಿದ್ಯಾಲಯ ಇವರ ಸಂಯುಕ್ತಾಶ್ರಯದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಜರುಗಿತು.
ಈ ಕಾರ್ಯಕ್ರಮವನ್ನು ಗೌರವಾನ್ವಿತ ಸನ್ಮಾನ್ಯ ಶ್ರೀ ಆಚಪ್ಪ ದೊಡ್ಡಬಸವರಾಜ, ಸಿವಿಲ್ ನ್ಯಾಯಾಧೀಶರು, ಸಿಂಧನೂರವರು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿನಿಯರು ಮಹಿಳಾ ಕಾನೂನುಗಳನ್ನು ಅರಿತುಕೊಳ್ಳಬೇಕು. ಸಮಾಜದಲ್ಲಿ ನಡೆಯುವ ಸಮಾಜ ಬಾಹಿರ ಕೃತ್ಯಗಳನ್ನು ಮತ್ತು ನಡವಳಿಕೆಗಳನ್ನು ನಿಯಂತ್ರಿಸುವುದೇ ಕಾನೂನಾಗಿದೆ.
ಪ್ರತಿಯೊಬ್ಬರು ಕಾನೂನುಗಳನ್ನು ಅರ್ಥೈಸಿಕೊಂಡರೆ ಸುವ್ಯವಸ್ಥಿತ ಸಮಾಜ ನಿರ್ಮಿಸಲು ಸಾಧ್ಯ ಮತ್ತು ಕಾನೂನುಗಳನ್ನು ಜನಸಾಮಾನ್ಯರಿಗೂ ತಿಳಿಸುವಲ್ಲಿ ಕಾರ್ಯನಿರ್ವಹಿಸಬೇಕೆಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಹಿಳಾ ಕಾನೂನುಗಳ ಬಗ್ಗೆ ಶ್ರೀಮತಿ ಸಹನಾ ಹಿರೇಮಠ ವಕೀಲರು ಇವರು ತಮ್ಮ ಉಪನ್ಯಾಸದಲ್ಲಿ ಮಹಿಳೆಯರು ಮಹಿಳಾ ಕಾನೂನುಗಳನ್ನು ತಿಳಿದುಕೊಳ್ಳಬೇಕು. ಇತ್ತೀಚಿನ ದಿನಮಾನದಲ್ಲಿ ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮತ್ತು ಸಮಾಜದಲ್ಲಿ ಮಹಿಳೆಯರು ಲೈಂಗಿಕ ಕಿರುಕುಳ, ಅತ್ಯಾಚಾರ ಪ್ರಕರಣಗಳಿಗೆ ಒಳಗಾಗುತ್ತಿದ್ದು, ಇದು ಪರಿಚಿತ ವ್ಯಕ್ತಿಗಳಿಂದಲೇ ನಡೆಯುತ್ತಿದ್ದು, ಹಾಗಾಗಿ ವಿದ್ಯಾರ್ಥಿನಿಯರು ತುಂಬ ಜಾಗರೂಕರಾಗಿರಬೇಕು ಮತ್ತು ಯಾವುದೇ ವಂಚಿತ ಘಟನೆಗಳು ನಡೆದಲ್ಲಿ ಕಾನೂನಿನ ನೆರವು ಪಡೆದುಕೊಳ್ಳುವಲ್ಲಿ ಧೈರ್ಯದಿಂದ ಮುಂದೆ ಬರಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಇನ್ನೋರ್ವ ವಕೀಲರಾದ ಶ್ರೀಮತಿ ಹೇಮಲತಾ ಜೋಳದರಾಶಿಯವರು ಮಹಿಳಾ ಕಾನೂನುಗಳ ಬಗ್ಗೆ ಮಾಹಿತಿ ನೀಡುತ್ತಾ, ಮಹಿಳಾ ದಿನಾಚರಣೆಯು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜರುಗುವ ಉದ್ದೇಶವೆಂದರೆ ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆ ಸಬಲೀಕರಣಗೊಳ್ಳುವುದು ಮತ್ತು ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಳುವಂತೆ ಆಕೆಯನ್ನು ಮುನ್ನೆಲೆಗೆ ತರುವುದಾಗಿದೆ. ಮಹಿಳೆಯರು ಮುಂದೆ ಬಂದಾಗ ಮಾತ್ರ ತಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ಸಾಧ್ಯವೆಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಶ್ರೀ ಎಸ್ ರಾಮನಗೌಡ ವಕೀಲರು ಹಾಗೂ ಅಧ್ಯಕ್ಷರು, ತಾಲೂಕು ನ್ಯಾಯವಾದಿಗಳ ಸಂಘ ಇವರು ಮಹಿಳೆ ಮತ್ತು ಪುರುಷರು ಸಮಾಜದಲ್ಲಿ ಎರಡು ಚಕ್ರಗಳಿದ್ದಂತೆ, ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ನಡೆದಾಗ ಮಾತ್ರ ಸುಖಮಯವಾದ ಬದುಕು ಕಟ್ಟಿಕೊಳ್ಳಲು ಸಾಧ್ಯ. ಮಹಿಳೆಯು ತುಂಬ ಶ್ರಮಜೀವಿಯಾಗಿದ್ದು ಆಕೆಯನ್ನು ಗೌರವಿಸುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಸ್.ಎಸ್. ಹಿರೇಮಠ ವಕೀಲರು, ಶಿವಕುಮಾರ್ ಬೈರದೊರೆ ವಕೀಲರು, ಕಾರ್ಯದರ್ಶಿಗಳು, ತಾಲೂಕು ನ್ಯಾಯವಾದಿಗಳ ಸಂಘ ಹಾಗೂ ಶಾರದಾ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀಮತಿ ಅಕ್ಕಮಹಾದೇವಿ ಎನ್ ಶಿವನಾಗಪ್ಪ, ಪ್ರಾಂಶುಪಾಲರಾದ ಡಾಕ್ಟರ್ ಬಸವರಾಜ್ ಬಾದರ್ಲಿ ಹಾಗೂ ಕಾಲೇಜ್ ಉಪನ್ಯಾಸಕರು ಭಾಗವಹಿಸಿದ್ದರು.
ಏರ್ತಿದ್ದಾರೆ ಅಂದ್ರೆ ಅವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬಂದಂತಹ ಇವು ನಿರ್ದೇಶನಗಳು. ಗಟ್ಟಿಮುಟ್ಟಾಗಿ ಎಲ್ಲ ಚೆನ್ನಾಗಿ ಊಟ ಮಾಡಬೇಕು. ಊಟ ಈಗೆಲ್ಲ ಎಲ್ಲ ಏನು ಈಗಿನ ಕಾಲದಾಗೆಲ್ಲ ಅವೇ ಕುರ್ಕುರೆ, ಚಿಪ್ಸ್, ಗೋಬಿ ಮಂಚೂರಿ. ಈ ಸಾಯಂಕಾಲ ನೋಡ್ತೀವಿ, ಇಲ್ಲೆಲ್ಲ ಅಂಗಡಿಗಳಿದಾವೆ, ಚಾಟ್ಸ್ ಸೆಂಟರ್ಸ್ ಎಲ್ಲ ಅದರಲ್ಲೇ ತುಂಬಿರ್ತಾರೆ. ಈ ಗದಗ ಖಾನಾವಳಿ ಗಿನಾವಳಿ ಉಲ್ಟಾ ಖಾಲಿ ಹೊಡಿತಿರ್ತಾರೆ. ಬೇರೆ ಊರವ್ರು ಬಂದು ಊಟ ಮಾಡ್ತಾ ಇರ್ತಾರೆ. ನಮ್ಮ ಸಿಂಧನೂರು ಯಾರು ಹೋಗೋದಿಲ್ಲ. ಮನೇಲೂ ಅಷ್ಟೇ, ಎಲ್ಲ ಈಗ ಫಾಸ್ಟ್ ಫುಡ್ ಜಮಾನ ಬಂದ್ಬಿಟ್ಟಿದೆ. ಎಗ್ ಪಫ್, ಚಿಪ್ಸ್, ಗೋಬಿ ಮಂಚೂರಿ, ಕುರ್ಕುರೆ. ಮತ್ತೆ ಈಗಿನ ಮಕ್ಕಳು ಅಷ್ಟೇ, ಸ್ಕೂಲಿಂದ ಬಂದ ತಕ್ಷಣ ಬೇರೆ ಏನೂ ಕೇಳೋದಿಲ್ಲ. ಅವೇ ಚಿಪ್ಸ್ ಇದ್ರೆ ತಿಂತವೆ, ಇಲ್ಲ ಅಂದ್ರೆ ಹಂಗೆ ಮಲಗಿ ಬಿಡ್ತವೆ. ಅದು ಈಗಿನ ಮೊಬೈಲ್ಗಳು ಹುಚ್ಚು ಜಾಸ್ತಿ ಆಗಿದೆ. ಯಾವಾಗ ನೋಡಿ ಎಲ್ಲರೂ ರೀಲ್ಸ್, ಎಲ್ಲರೂ ತಲೆ ಬಗ್ಸೆ ನೋಡ್ತಾ ಇರ್ತಾರೆ. ಅದೇ ತಲೆ ಬಗ್ಸೆ ಬುಕ್ ಅನ್ನು ಓದಿ, ನಿಮ್ಮ ತಲೆ ಹೆಚ್ಚಿದೆ ನಡೆಸ್ತದೆ ಮುಂದೆ. ಯಾವತ್ತೂ ಅದು ಬುಕ್ ನಿಮಗೆ ಅನ್ಯಾಯ ಮಾಡೋದಿಲ್ಲ, ವಿದ್ಯಾಭ್ಯಾಸ ಅನ್ಯಾಯ ಮಾಡೋದಿಲ್ಲ. ಈ ಮೊಬೈಲ್ ನೀವು ತಲೆ ಬಗ್ಸ್ಕೊಂಡು ನೋಡ್ತಾ ಇದ್ರೆ ಮುಂದಿನ ತಲೆ ಬಗ್ಸ್ಕೊಂಡಿರಂಗೆ ಆಗುತ್ತೆ.
ಹಿಂದುಳಿದ ನಾಯಕ, ಅಹಿಂದ ನಾಯಕ ಹಾಗೂ ಅಲ್ಪಸಂಖ್ಯಾತರ ನಾಯಕ ಎಂದು ಬಿಂಬಿಸಿಕೊಳ್ಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿ 9 ತಿಂಗಳು ಗತಿಸಿದರೂ ಒಳ ಮೀಸಲಾತಿ ಜಾರಿ ಮಾಡುತ್ತಿಲ್ಲ. ಜೊತೆಗೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುತ್ತಿರುವುದು ಅತ್ಯಂತ ಖಂಡನಾರ್ಹ ಎಂದು ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಆರ್ ಅಂಬ್ರೂಸ್ ಹೇಳಿದರು.
ಈ ಕುರಿತು ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಮ್ರೂಸ್ ಅವರು, ಒಳ ಮೀಸಲಾತಿ ಜಾರಿಗಾಗಿ ಸುಮಾರು 30 ವರ್ಷಗಳಿಂದ ನಿರಂತರ ಹೋರಾಟ ಮಾಡುತ್ತಾ ಬಂದಿದ್ದು, ಜೊತೆಗೆ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಕುರಿತು ಮಹತ್ವದ ತೀರ್ಪು ಹೊರಡಿಸಿ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ಜಾರಿ ಮಾಡುವ ಪರಮ ಅಧಿಕಾರ ನೀಡಿದೆ. ಆದರೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿ 9 ತಿಂಗಳು ಕಳೆದರೂ ಸರ್ಕಾರ ಮಾತ್ರ ಕಾಲಹರಣ ಮಾಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಮಾರಕ ಮೈತ್ರಿವನದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ನವರೆಗೆ ಕ್ರಾಂತಿಕಾರಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಈ ಪಾದಯಾತ್ರೆಯಲ್ಲಿ ಮಾರ್ಚ್ 13ರಂದು ಗುರುವಾರದಂದು ನೂರಾರು ಸಂಖ್ಯೆಯಲ್ಲಿ ಸಿಂಧನೂರಿನಿಂದ ಯುವಕರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಮಾರ್ಚ್ 21ರಂದು ಪ್ರತಿ ಗ್ರಾಮದಿಂದ ಸಾವಿರಾರು ಸಂಖ್ಯೆಯಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಹಮ್ಮಿಕೊಂಡ ಪಾದಯಾತ್ರೆಯಲ್ಲಿ ಸೇರಲಿದ್ದಾರೆಂದು ತಿಳಿಸಿದರು. ಮಾದಿಗ ಸಮಾಜದ ಅಧ್ಯಕ್ಷ ಮರಿಯಪ್ಪ ಜಾಲಿಯಾಳ್, ಸಮಾಜದ ಮುಖಂಡರಾದ ಅಲ್ಲಂಪ್ರಭು ಪೂಜಾರಿ, ಯಮನಪ್ಪ BSNL ಹಾಗೂ ಅಮರೇಶ್ ಗಿರಿಜಾಲಿ ಮಾತನಾಡಿದರು. ಈ ವೇಳೆ ರಾಮಣ್ಣ ಸಾಸಲಮರಿ, ಗಂಗಣ್ಣ ಬಾಲಿ, ಹನುಮಂತಪ್ಪ ಹಂಪನಾಳ್, ಜಾಕೋಬ್ ದೊಡ್ಡಮನಿ, ಶಿವರಾಜ್ ಉಪ್ಪಲದೊಡ್ಡಿ, ಮೌನೇಶ್ ಜಾಲವಾಡಗಿ, ಚನ್ನಬಸವ ಯಾಪಲ್ಪರ್ವಿ, ನಾಗರಾಜ್ ಎಡಿಗೆಬಾಳ್, ಮುತ್ತು ಸಾಗರ್, ಪ್ರವೀಣ್ ದುಮತಿ, ಶಶಿಕುಮಾರ್ ಮತ್ತು ಹುಸೇನಪ್ಪ ವಿರುಪಾಪುರ್, ಉಮೇಶ್ ಬಾಲಿ ಸೇರಿದಂತೆ ಒಳ ಮೀಸಲಾತಿ ಹೋರಾಟ ಸಮಿತಿಯ ಅನೇಕ ಸದಸ್ಯರಿದ್ದರು.
ಇವತ್ತು ನಿಜವಾಗಲೂ ನಮಗೆ ನಾಚಿಕೆ ಪಡುವಂಥ ಸಂದೇಶವನ್ನು ಮಾನ್ಯ ಸಿದ್ದರಾಮಯ್ಯನವರು ನಮಗೆ, ಅಂದರೆ ನಮ್ಮ ಸಮಾಜಕ್ಕೆ ಕೊಟ್ಟಂತಾಗಿದೆ. ದಲಿತರ ಸರ್ಕಾರ, ಹಿಂದುಳಿದವರ ಸರ್ಕಾರ, ಅಲ್ಪಸಂಖ್ಯಾತರ ಸರ್ಕಾರ ಅಂತ ಹೇಳ್ತಾ ನಮ್ಮಲ್ಲಿರ್ತಕ್ಕಂಥ ಶೋಷಣೆಯನ್ನು ಇನ್ನೂ ಅತಿರೇಕವಾಗಿ ಸರ್ಕಾರ ನಮ್ಮ ಮೇಲೆ ಎಸಗುವಂಥ ಕಾರ್ಯವನ್ನು ಮಾಡ್ತಾ ಇದೆ. ನಮ್ಮಲ್ಲಿರ್ತಕ್ಕಂಥ SC ST ಸೌಲಭ್ಯದ ಹಣವನ್ನು ಸರ್ಕಾರ ನಮ್ಮ ಜನರಿಗೆ ಒದಗಿಸದೆ ತನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸೋದ್ರ ಜೊತೆಗೆ ನಮಗೆ ಅವಮಾನ ಮಾಡುವಂಥ ಸನ್ನಿವೇಶ ಇವತ್ತು ನಮಗೆ ಎದ್ದು ಕಾಣ್ತಾ ಇದೆ. ಅದೇ ರೀತಿ ಇವತ್ತು ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರೂ ಸಹಿತ ಇವತ್ತು 7 ತಿಂಗಳಾದರೂ ಸಹಿತ ಅದರ ಬಗ್ಗೆ ದತ್ತಾಂಶಗಳಿಲ್ಲ, ಅವುಗಳ ಬಗ್ಗೆ ಇನ್ನೂ ವಿಚಾರ ಮಾಡಬೇಕಾಗುತ್ತಂಥ ವಿಳಂಬ ನೀತಿಯನ್ನು ಅನುಸರಿಸುವುದರ ಜೊತೆಗೆ ಮಾದಿಗ ಸಮಾಜಕ್ಕೆ ವಿಶೇಷವಾಗಿ ಅವಮಾನ ಮಾಡುವಂಥ ಈ ಸಂದರ್ಭ ನಮಗೆ ಬಂದೊದಗಿದೆ. ಪಕ್ಕದ ರಾಜ್ಯ ಆಂಧ್ರದಲ್ಲಿ ಈಗಾಗಲೇ ಅದನ್ನು ದತ್ತಾಂಶಗಳ ರೂಪದಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಇವತ್ತು ಸರ್ಕಾರಕ್ಕೆ ಒದಗಿಸಿದಂಥ ಸಮಿತಿ ಇವತ್ತು ಕರ್ನಾಟಕದಲ್ಲಿ ಯಾಕೆ ಈ ವಿಳಂಬ ನೀತಿ ಅನುಸರಿಸುತ್ತದೆ ಎಂಬುದರ ಬಗ್ಗೆ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮತ್ತು ವಿವಿಧ ಹಿಂದುಳಿದ ವರ್ಗಗಳ ಸಮಿತಿಗಳು ಕೇಳಿದರೂ ಸಹಿತ ಇವತ್ತು ಈ ಒಂದು ಹೋರಾಟಕ್ಕೆ ಸ್ಪಂದಿಸದೆ ಇರೋದರಿಂದ ಇವತ್ತು ಹರಿಹರದಿಂದ ಏನು ಪ್ರಾರಂಭವಾದಂಥ ಈ ಪಾದಯಾತ್ರೆಗೆ ನಮ್ಮ SINDHANUR ತಾಲೂಕಿನಿಂದ ನಾಳೆಯಿಂದನೇ ಯುವಕರು ಅತಿ ಹೆಚ್ಚಾಗಿ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಲು ನಾವೆಲ್ಲರೂ ಈ ಮೂಲಕ SINDHANUR ತಾಲೂಕಿನ ಜನತೆಗೆ ಕರೆ ಕೊಡುತ್ತಿದ್ದೇವೆ.
ಮಾನ್ವಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮೇಲೆ ನಡೆದ ಹಲ್ಲೆ ಖಂಡಿಸಿ ತುರ್ತು ಕ್ರಮಕ್ಕೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆ ಉನ್ನತೀಕರಣ ಸಂಘದ ವತಿಯಿಂದ ತಾಲೂಕಾ ಪಂಚಾಯತ್ ಇಒ ಚಂದ್ರಶೇಖರ್ ಅವರ ಮೂಲಕ ಪಂಚಾಯತ್ ರಾಜ್ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಮಾನ್ವಿ ತಾಲೂಕಿನ ಪರಶುರಾಮ್ ಚೌಡಿಕಿ ಮತ್ತು ಅವರ ಸಹಚರರಿಂದ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಗಲಾಟೆ ಮಾಡಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮೇಲೆ ಹಲ್ಲೆ ನಡೆಸಿದ್ದು ಅತ್ಯಂತ ಖಂಡನಾರ್ಹ. ಕೂಡಲೇ ಸರ್ಕಾರ ತುರ್ತು ಕ್ರಮ ವಹಿಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಮನವಿ ಸಲ್ಲಿಸಿದರು. ಈ ವೇಳೆ ಸಹಾಯಕ ನಿರ್ದೇಶಕರಾದ ಅಮರಗುಂಡಪ್ಪ, ಆಲಂ ಭಾಷಾ, ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ CH Mudukappa, ಸದಸ್ಯರಾದ ಮೊಹಮ್ಮದ್ ಹನೀಫ್, ಪ್ರಕಾಶ್, ಜಯಶ್ರೀ, ಸಿದ್ದಮ್ಮ, ವಿಶ್ವನಾಥ್ ಉಪಸ್ಥಿತರಿದ್ದರು.
ಶ್ರೀಪುರಂ ಜಂಕ್ಷನ್ ನಿವಾಸಿಯಾಗಿರುವ ಹಮಾಲಿ ವೃತ್ತಿಯಲ್ಲಿ ತೊಡಗಿದ್ದ ಶಂಕರಪ್ಪನವರ ಅಕಾಲಿಕ ನಿಧನದ ಹಿನ್ನೆಲೆಯಲ್ಲಿ ಇಂದು ಹಮಾಲಿ ಸಂಘಟನೆ CITU ವತಿಯಿಂದ ಶ್ರದ್ಧಾಂಜಲಿ ಸಭೆ ನಡೆಸಲಾಯಿತು.
ಶ್ರೀಪುರಂ ಜಂಕ್ಷನ್ನ ಶಂಕರಪ್ಪ ಅವರ ನಿವಾಸದಲ್ಲಿ ಅವರ ಕುಟುಂಬದ ಸದಸ್ಯರು ಹಾಗೂ ಹಮಾಲಿ ಕಾರ್ಮಿಕರು ಸೇರಿ ಇಂದು ಅಗಲಿದ ಶಂಕರಪ್ಪನವರಿಗೆ ಶ್ರದ್ಧಾಂಜಲಿ ಸಭೆ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ರಾಜ್ಯ ಹಮಾಲಿ ಸಂಘಟನೆಯ ಉಪಾಧ್ಯಕ್ಷ ತಿಪ್ಪಯ್ಯ ನಾಯಕ್ ಅವರು ಭಾಗವಹಿಸಿ ಇವತ್ತಿನ ದಿನಗಳಲ್ಲಿ ಹಮಾಲಿ ಕಾರ್ಯದಲ್ಲಿ ತೊಡಗಿರುವವರ ಬದುಕು ಮತ್ತು ಸರ್ಕಾರದ ಅಸಹಕಾರ ನೀತಿ ಹೇಗೆ ನಮಗೆ ವಿರುದ್ಧವಾಗಿದೆ, ಇದನ್ನು ಎದುರಿಸಲು ಶಂಕರಪ್ಪನವರು ಹಮಾಲಿ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಸಕ್ರಿಯರಾಗಿದ್ದರು. ಅವರ ಅಗಲಿಕೆ ಸಂಘಟನೆಗೆ ಹಿನ್ನಡೆ. ಅವರ ಆಶಯಗಳನ್ನು ಮುಂದುವರಿಸಲು ಇಲ್ಲಿಯ ಹಮಾಲಿ ಕಾರ್ಮಿಕರು ಇನ್ನೂ ಹೆಚ್ಚು ಸಂಘಟನೆಯಲ್ಲಿ ಸಕ್ರಿಯರಾಗುವ ಮೂಲಕ ಶಂಕರಪ್ಪನವರಿಗೆ ನಿಜವಾದ ಶ್ರದ್ಧಾಂಜಲಿ ಸಲ್ಲಿಸಿದಂತಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಿಪಿಐಎಂ ತಾಲೂಕಾ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್, ಜಿಲ್ಲಾ ಮುಖಂಡ ಯಂಕಪ್ಪ ಕೆಂಗಲ್, ಮರಿಸ್ವಾಮಿ, ಬಿ ಲಿಂಗಪ್ಪ, ರಂಗಪ್ಪ, ಶಿವಪ್ಪ, ರಾಮಣ್ಣ, ಮಹದೇವಪ್ಪ, ಅಂಬಣ್ಣ, ಗಂಗಾಧರ್ ಸೇರಿದಂತೆ ಶ್ರೀಪುರಂ ಜಂಕ್ಷನ್ನ ಹಮಾಲಿ ಸಂಗತಿಗಳು ಮತ್ತು ಶಂಕರಪ್ಪನವರ ಕುಟುಂಬ ವರ್ಗದವರು ಸೇರಿದ್ದರು.
ಬೆಳಗ್ಗೆ 6 ಗಂಟೆಗೆ ಬಂದಾಗ ನಾನು ಫೋನ್ ಮಾಡಿದೆ ಶಂಕರಪ್ಪಗ. ಶಂಕರಪ್ಪನವ್ರು ಎಲ್ಲಿಗೆ ಇದ್ರಿ, ಎಲ್ಲಿದ್ರಿ ಅಂತ ಕೇಳಿದೆ. ಇಲ್ರಿ ಅಂತಲ್ಲಿ ಎಲ್ಲಿಗೆ ದೇವಸ್ಥಾನಕ್ಕೆ ಹೊಂಟೀನಿ ಅಂತ ಏನೋ ಅಂದ. ಎದಕ್ಕೆ ಫೋನ್ ಮಾಡಿದ್ರಿ ಅಲ್ಲ ಅಂದ. ಇಲ್ಲ, ಇದ್ರಂಗ ಗೊರಬಾಳಾಗ ನಮ್ಮ ದೊಡ್ಡಪ್ಪ ತೀರ್ಕೊಂಡಿದ್ಲು, ಬಂದಿದ್ದೆ, ಅಡ್ ರೋಡಿಗೆ ಬರಕತ್ತಿದ್ದೆ, ಹಂಗ ನೀನು ಇರ್ತಿಗೆಲ್ಲ ಬೆಟ್ಟೆಗೆ ಹೋಗ್ಬೇಕಂತ ಮಾಡಿದ್ದೆ, ಅದ್ರ ಸಲುವಾಗಿ ಫೋನ್ ಮಾಡಿದ್ದೆ ಅಂತ ಇಷ್ಟೇ ಹೇಳಿದೆ. ದೇವಸ್ಥಾನಕ್ಕೆ ಆಯ ಮೇಲೆ ಹೋಗ್ತಾನ್ರಿ, ಮೊದ್ಲು ನೀವು ಬರ್ರಿ ಅಂದ. ನಾ ಬರೋ ತನಕ ಕುಂತು ಬಂದ ಮೇಲೆ ನನಗೆ ನಾಷ್ಟ ಮಾಡಿಸಿ ನನ್ನ ಕಡೆಯಿಂದ ಬಿಲ್ ಕೊಡಿಸ್ಲಾರ್ದಂಗೆನೆ ತಾನೇ ಬಿಲ್ ಕೊಟ್ಟರು. ಒಟ್ಟು ಕೊಟ್ಟು ಈ ರೀತಿ ನಮ್ಮನ್ನ ಕಳಿಸಿದಂಥ ವ್ಯಕ್ತಿ.
ಮಾರ್ಚ್ 16 ರವಿವಾರದಂದು ನಗರದ ಸರ್ಕಿಟ್ ಹೌಸ್ನಲ್ಲಿ 3 ಜಿಲ್ಲೆಗಳ ಟೇಲೆಂಟ್ ರೈತರಿಗೆ ನೀರು ನೀಡುವ ಕುರಿತು ಮತ್ತು ಕಂಪನಿಗಳು ಕಲುಷಿತ ನೀರು ಡ್ಯಾಂಗೆ ಬಿಡುವ ವಿಚಾರ ಕುರಿತು ಚರ್ಚಿಸಲು ರಾಯಚೂರು, ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳ ಪಕ್ಷ ಮತ್ತು ಸಂಘಟನೆ ಮುಖಂಡರ ಸಭೆಯನ್ನು ಕರೆಯಲಾಗಿದ್ದು, ಭಾಗವಹಿಸಿ ಸಲಹೆ ಸೂಚನೆ ನೀಡಲು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪನವರು ಮನವಿ ಮಾಡಿದ್ದಾರೆ.
ಕಲ್ಯಾಣ ಕರ್ನಾಟಕ ಭಾಗದ ಅತಿ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಗಳಾಗಿರುವಂಥ ರಾಯಚೂರು, ಕೊಪ್ಪಳ, ಬಳ್ಳಾರಿ ಜಿಲ್ಲೆಯ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ನದಿಯ ಸಮಸ್ಯೆ, ತುಂಗಭದ್ರಾ ಜಲಾಶಯದ ಸಮಸ್ಯೆ ಕುರಿತು ಚರ್ಚಿಸಲಿಕ್ಕೆ ಸಿಂಧನೂರಿನಲ್ಲಿ ಸರ್ಕಿಟ್ ಹೌಸ್ ಭವನದಲ್ಲಿ 16ನೇ ತಾರೀಕು ಎಲ್ಲ ರಾಜಕೀಯ ಮುಖಂಡರ, ಎಲ್ಲ ಸಂಘಟನೆಗಳ, ಎಲ್ಲ ಪ್ರಮುಖರ ಸಭೆಯನ್ನು ಕರೆಯಲಾಗಿದೆ. ತುಂಗಭದ್ರಾ ಜಲಾಶಯದಲ್ಲಿ ಪ್ರತಿ ವರ್ಷವೂ ಕೂಡ ನೀರಿನ ಕೊರತೆ ಆಗ್ತಾ ಇರುವಂತಹದ್ದು ಮತ್ತು ನೀರು ಭಾಳಷ್ಟು ಕಲುಷಿತ ಆಗುವಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ಈ ಮೂರು ಜಿಲ್ಲೆಗಳಲ್ಲಿ ತುಂಗಭದ್ರಾ ಜಲಾಶಯದ ಕುಡಿಯುವ ನೀರನ್ನು ಅವಲಂಬಿತವಾಗಿರ್ತಕ್ಕಂಥ ಜಿಲ್ಲೆಗಳು. ಹಾಗಾಗಿ ನೀರು ಕಲುಷಿತ ಆದರೆ ಮುಂದೆ ನಮ್ಮ ಆರೋಗ್ಯದ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆಯೂ ಕೂಡ ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅಂಥೇಳಿ ನಾನು ಈ ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ಈಗಾಗಲೇ ಸಾಕಷ್ಟು ಕೈಗಾರಿಕೆಗಳು, ಸುಮಾರು ಕೊಪ್ಪಳ ಗಿಣಿಗೇರಿ ಮಧ್ಯದಲ್ಲಿ ಸುಮಾರು 222 ಕೈಗಾರಿಕೆಗಳು, ಸ್ಪಂಜ್ ಫ್ಯಾಕ್ಟ್ರಿ ಇರ್ಬೋದು, ಸ್ಟೀಲ್ ಫ್ಯಾಕ್ಟ್ರಿಗಳಿರ್ಬೋದು, ಈ ಎಲ್ಲ ಫ್ಯಾಕ್ಟ್ರಿಗಳ ಒಂದು ಕಲುಷಿತ ಮಲಿನ ಏನಿದೆ ಅದು ತುಂಗಭದ್ರಾ ನದಿಗೆ ಸೇರೋದ್ರಿಂದ ನದಿಯ ನೀರು ಇವತ್ತು ಹಸಿರು ಬಣ್ಣಕ್ಕೆ ತಿರುಗ್ತಾ ಇರುವಂಥದ್ದನ್ನು ನಾವು ಕಾಣ್ತೇವೆ. ಜೊತೆಯಲ್ಲಿ ಈ ರೀತಿ ಫ್ಯಾಕ್ಟ್ರಿಗಳಿಗೆ ನೀರು ಕೊಡ್ತಾ ಹೋಗೋದ್ರಿಂದನೂ ಕೂಡ ನಮ್ಮ ಟೈಲೆಂಡ್ ಭಾಗಕ್ಕೆ ನೀರಿನ ಕೊರತೆಯೂ ಕೂಡ ಆಗ್ಬೋದು ಮುಂದಿನ ದಿನಮಾನಗಳಲ್ಲಿ ಅಂಥೇಳಿ ಆ ಎಲ್ಲ ವಿಚಾರಗಳನ್ನು ಕುರಿತು ಚರ್ಚಿಸಲಿಕ್ಕೆ ಮತ್ತು ಇದರ ಜೊತೆಯಲ್ಲಿ ಈ ನೀರಿನ ಕೊರತೆಯನ್ನು ನೀಗಿಸಲಿಕ್ಕೆ ನವಲಿ ಜಲಾಶಯ ನಿರ್ಮಾಣ, ಅದು ಯಾವುದೇ ಪಕ್ಷದ ಸರ್ಕಾರ ಇದ್ದರೂ ಕೂಡ ಬರೇ ಮಾತುಕತೆಯಲ್ಲೇ ವರ್ಷಗಳನ್ನು ಕಳೆಯುವಂಥ ಒಂದು ಈ ಪರಿಸ್ಥಿತಿಯಲ್ಲಿ ಈಗಿರುವಂಥ ಕಾಂಗ್ರೆಸ್ ಸರ್ಕಾರ ಸುಮಾರು 2 ವರ್ಷದಿಂದ ನಾವು ತೆಲಂಗಾಣ ಮತ್ತು ಆಂಧ್ರದ ಸರ್ಕಾರದ ಜೊತೆಗೆ ಚರ್ಚಿಸ್ತೇವೆ ಚರ್ಚಿಸ್ತೇವೆ ಅನ್ನೋದರಲ್ಲೇ 2 ವರ್ಷ ಕಳೆದಿರ್ತಕ್ಕಂಥದ್ದು. ಹಾಗಾಗಿ ಎರಡೂ ಸರ್ಕಾರಗಳ ಜೊತೆ ಚರ್ಚೆ ಮಾಡೋದ್ರ ಮೂಲಕ ಆದಷ್ಟು ತೀವ್ರ ಈ ಸಮಸ್ಯೆಯನ್ನು ಬಗೆಹರಿಸಿದರೆ ನಮ್ಮ ಟೇಲೆಂಟ್ ಭಾಗದ ರಾಯಚೂರು, ಕೊಪ್ಪಳ ಎರಡೂ ಜಿಲ್ಲೆಗಳ ಮತ್ತು ಬಳ್ಳಾರಿ ಜಿಲ್ಲೆಯ 3 ಜಿಲ್ಲೆಗಳ ಸ್ವಲ್ಪ ಮಟ್ಟಿನ ನೀರಿನ ಸಮಸ್ಯೆಯನ್ನು ನಾವು ಪರಿಹಾರವನ್ನು ಕಾಣಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ಕಾರಣದಿಂದ ನಾನು 16ನೇ ತಾರೀಕು ನಮ್ಮ ಸಿಂಧನೂರಿನ ಪ್ರಮುಖರನ್ನು, ರಾಜಕೀಯ ಮುಖಂಡರನ್ನು, ಶಾಸಕರು, ಮಾಜಿ ಶಾಸಕರನ್ನು ಮತ್ತು ಎಲ್ಲ ಸಂಘಟನೆಯ ಮುಖ್ಯಸ್ಥರನ್ನು ಒಂದು ಸಭೆ ಕರೆದಿರ್ತಕ್ಕಂಥದ್ದು. ಆ ಸಭೆ ಕರೆದ್ರೆ ಆ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೆ, ಮುಂದಿನ ಸಂಘಟನೆ ಹೋರಾಟಗಳು ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನು ಆವತ್ತಿನ ದಿವಸ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರುವಂಥ ಪ್ರಯತ್ನ ಆಗ್ತದೆ ಅಂತಕ್ಕಂಥದ್ದು ಆಶಯ. ಹಾಗಾಗಿ ನಾನು ಸಾರ್ವಜನಿಕರಲ್ಲಿ ಮತ್ತು ರಾಜಕೀಯ ಮುಖಂಡರಲ್ಲಿ, ಶಾಸಕರು, ಮಾಜಿ ಶಾಸಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಪಕ್ಷಾತೀತವಾಗಿ ಕೂತ್ಕೊಂಡು ಚರ್ಚೆ ಮಾಡೋದ್ರ ಮೂಲಕ ಈ ಸಮಸ್ಯೆಯನ್ನು ಯಾವ ರೀತಿ ನಾವು ಪರಿಹಾರ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನಕ್ಕೆ ಬರುವಂಥ ಪ್ರಯತ್ನ ಮಾಡೋಣ. ಕಾರಣ ತಾವೆಲ್ಲರೂ ಕೂಡ ತಪ್ಪದೆ ಆವತ್ತಿನ ದಿವಸ ಬಂದು ಸೇರಬೇಕು ಅಂಥೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಶಾರದಾ ಮಹಿಳಾ ಪದವಿ ಮಹಾವಿದ್ಯಾಲಯದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಒಳ ಮೀಸಲಾತಿ ಜಾರಿಗಾಗಿ ಬೃಹತ್ ಪಾದಯಾತ್ರೆ, ಸಿಂಧನೂರು ಯುವಕರು ಭಾಗಿ. ತಾಲೂಕು ಪಂಚಾಯಿತಿ ಇಒ ಮೇಲೆ ಹಲ್ಲೆ ಖಂಡಿಸಿ ಪಿಡಿಒಗಳಿಂದ ಸಿಂಧನೂರು ಇಒಗೆ ಮನವಿ. ಅಗಲಿದ ಹಮಾಲಿ ಮುಖಂಡ ಶಂಕರಪ್ಪ ಅವರಿಗೆ ಸಿಐಟಿಯು ಸಂಘಟನೆಯಿಂದ ಶ್ರದ್ಧಾಂಜಲಿ ಸಭೆ. ಮಾರ್ಚ್ 16ರಂದು ರಾಯಚೂರು, ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳ ಪಕ್ಷ ಮತ್ತು ಸಂಘಟನೆ ಮುಖಂಡರ ಸಭೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sudiksha International School and PU College. Nursery to PUC. Admissions open for 2025-2026 batch. Located amidst lush greenery in Gadinadu, Ballari district. Sudiksha International School and PU College. Clean, safe and secure campus. Teacher-student ratio of 1:30 for personalized attention. Activity-based learning with a focus on mutual co-learning. Comprehensive personality development programs. Well-equipped training facilities for skating, horse riding, and swimming. Academic excellence. Smart classrooms. Well-equipped library. Dedicated science laboratories. Physics, chemistry, biology, and computer labs. Olympiad and foundation classes for competitive exam preparation. Residential facilities. Separate, spacious, and secure hostels for boys and girls. Spacious playground for sports and recreation. Safe and reliable transportation facility. Contact us. Sudiksha International School and PU College. Address: Ibrampura, Karchiganuru Road, Siruguppa, Ballari District. Contact number 9019632509 1 9980322129. Enroll today for your holistic learning experience and all-round development at Sudiksha International School and PU College.
S news, ಇದು ನಿಮ್ಮ ಧ್ವನಿ.